ಕಾರವಾರ ನಗರದ ದಿವೇಕರ್ ಕಾಲೇಜಿನ ಹಿಂಭಾಗದ ಕಡಲ ತೀರದಲ್ಲಿ ಹೋವರ್ ಕ್ರಾಫ್ಟ್ ನಿಲ್ದಾಣ ನಿರ್ಮಿಸುವ ಹಿನ್ನೆಲೆಯಲ್ಲಿ ಮಂಗಳವಾರ ತಟರಕ್ಷಕ ಪಡೆಯ ಅಧಿಕಾರಿಗಳು ಜೆಸಿಬಿಯೊಂದಿಗೆ ಬಂದಿದ್ದು ಸ್ಥಳೀಯರು ವಿರೋಧಿಸಿ ಪ್ರತಿಭಟಿಸಿದರು.
ಸ್ಥಳೀಯ ಪೊಲೀಸ್ ರಕ್ಷಣೆಯೊಂದಿಗೆ ಸ್ಥಳಕ್ಕೆ ತಟರಕ್ಷಕ ಸಿಬ್ಬಂದಿಯು ಆಗಮಿಸಿರುವುದು ತಿಳಿದ ಸ್ಥಳೀಯರು ವಾಗ್ವಾದಕ್ಕೆ ಇಳಿದರು. ಈಗಾಗಲೇ ಯೋಜನೆಗಾಗಿ ಸ್ಥಳ ನಿಗದಿಯಾಗಿದೆ, ಹೀಗಾಗಿ ಸ್ಥಳ ವೀಕ್ಷಣೆಗೆ ಬಂದಿದ್ದೇವೆ ಎಂದು ತಟರಕ್ಷಕ ದಳದ ಅಧಿಕಾರಿಗಳು ತಿಳಿಸಿದರು. ಈ ವೇಳೆ ಯೋಜನೆಯ ಅವಶ್ಯಕತೆ ಸ್ಥಳೀಯರಿಗೆ ಇಲ್ಲ ಎಂದು ತೀವ್ರ ವಿರೋಧ ವ್ಯಕ್ತವಾಯಿತು. ಬಳಿಕ ಸ್ಥಳೀಯರು ತಕ್ಷಣ ಜಿಲ್ಲಾಧಿಕಾರಿ ಅವರಿಗೆ ಕರೆ ಮಾಡಿದ್ದು, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರ ಆದೇಶದಂತೆ ತಹಶೀಲ್ದಾರ್ ನಿಶ್ಚಲ್ ನರೋನಾ ಅವರು ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು. ವಿರೋಧ ವ್ಯಕ್ತವಾಗುತ್ತಿದ್ದಂತೆ ತಟರಕ್ಷಕ ಪಡೆಯ ಹಿರಿಯ ಅಧಿಕಾರಿಗಳು ಹಿಂದಿರುಗಿದರು. ಬಳಿಕ ಸಿಬ್ಬಂದಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಂಡ ತಹಶೀಲ್ದಾರ್ ನಿಶ್ಚಲ್ ನರೋನಾ ಅವರು ಮಾತನಾಡಿ, ಈ ಹಿಂದೆ ಜಾಗದ ಮಂಜೂರಾತಿ ವಿಷಯದಲ್ಲಿ ವ್ಯಾಪಕ ಪ್ರತಿಭಟನೆಗಳು ನಡೆದಿವೆ. ಸಾವಿರಾರು ಜನರು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ್ರು. ಬಳಿಕ ಪರ್ಯಾಯ ಜಮೀನು ನೀಡುವ ಬಗ್ಗೆ ಚರ್ಚೆ ನಡೆದಿತ್ತು. ತಟರಕ್ಷಕ ಪಡೆಯ ಅಧಿಕಾರಿಗಳು ಸ್ಥಳ ವೀಕ್ಷಣೆಗೆ ಬರುವ ಮುನ್ನ ಜಿಲ್ಲಾಡಳಿತ ಹಾಗೂ ಪೊಲೀಸರಿಗೆ ಮಾಹಿತಿ ನೀಡಬೇಕು. ಜೊತೆಗೆ ಯಾವುದೇ ಕಾಮಗಾರಿಯನ್ನ ನೇರವಾಗಿ ಕೈಗೊಳ್ಳಬಾರದು ಎಂದರು.
Uh, why is the Coast Guard required and what is the force Coast Guard? It is not Navy, first of all. So uh, they should need uh, they need to understand this first. The second thing is that anywhere we go, there is some uh, some problem or the other which we are facing, and same of this uh, this magnitude only. This was the max, uh, maximum magnitude. Other places also we are facing the same, and the same quote is being given that you know Navy and all the stuff is being given. Now, uh, if this is being done, what we had proposed for this, since it is, it is under consideration, right? Something is there in writing, we can uh, still go ahead with that. The problem is the works are being issued from the headquarters. I'm just the uh, you know executor over over here. With
No, no. What I'm saying is that when the point of law and order comes, then <clears throat> automatically police will come, and that will be an administrative headache also.
yes, sir. I got it.
So when such uh, circumstances come, you have to go. You cannot come directly to the spot. It is better you speak at the top level, like D C level and above, D C Saab, S P Saab, and all that level.
Okay,
Then they will take everyone into confidence. Then they will think of that. It's not like that. You just come, go, measure. It's not. It should not be like that.
sir. It is not that
Because, because last time it was a big kiosk, full highway, because they, uh, police knows they've suffered a lot to bring it to the normal.
I I uh, got the point. I I'm looking into it only. Yes, sir. I understand, sir. That.
And what happens here, this there is a fisherman community which is basically uh, living on this sea, and that they are the prominent uh, this side for this type.
Yes, understood, sir.
So it's better uh, instead of coming directly, speak to the top level.
We'll uh, we'll do that only. But uh, if the people over here can be made understood what is Coast Guard all about, if that is
That can be done by the top level, D C's level, and because if they call a meeting,
no, sir. See the people.
ಅಲ್ಲ, ಅವ್ರದ್ದು ಇದೇ ಬೇಡ ನಮ್ಗೆ, ಅವ್ರ ಅಂಡರ್ಸ್ಟ್ಯಾಂಡಿಂಗೇ ಬೇಡ.
sir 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 ನಮ್ದೇನಿದೆ ಈಗ ಒಂದು ಅಂತ ಹೇಳಿದ್ರೆ ಹದಿನೆಂಟು ಹದಿನೆಂಟು ಬೀಚ್ಗಳನ್ನು ನಾವು ಕಳ್ಕೊಂಡಿದ್ದೇವೆ.
ಹಾ.
ಹನ್ನೊಂದು ಗಂಟೆಗೆ ಇಲ್ಲಿ ಕೋಸ್ಟ್ ಗಾರ್ಡ್ನವರು ಬಂದ್ಬಿಟ್ಟು ಇಲ್ಲಿ ಅವ್ರದ್ದು ಕ್ಲೀನಿಂಗ್ ಮಾಡುವ ಒಂದು ಯೋಜನೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಬಂದಿದ್ರಂತ ನಮಗೆ ವಿಷಯ ತಿಳಿಯಿತು. ಅಲ್ಲಿಗೆ ಅವ್ರು ಬರೋ ಮುಂಚೆ ಪೊಲೀಸ್ನವರೆಲ್ಲ ಇದ್ರು ಇಲ್ಲಿ ಅವ್ರ ಜೊತೆಗೆ.
ಬಟ್ ಮುಂದಾದಾಗ ಅವರು ಈ ಸ್ವಚ್ಛತೆ ಕೈಗೊಳ್ಳಲು ಮುಂದಾದಾಗ ಆ, ಮಾಧವ್ ನಾಯ್ಕ್ ಸರ್ ಮತ್ತು ಇವರು ಬಾಕಿಯವರೆಲ್ಲ ಸೇರಿಬಿಟ್ಟು ಇಲ್ಲಿ ಆ, ಬಂದ್ಬಿಟ್ಟು ಅದನ್ನು ನಿಲ್ಲಿಸಿದ್ದಾರೆ. ಅದನ್ನು ಆಮೇಲೆ ಅಲ್ಲಿ ಡಿ ಸಿ ಮೇಡಮಿಗೆ ಇನ್ಫಾರ್ಮೇಷನ್ ಬಂದ್ಬಿಟ್ಟು ಡಿ ಸಿ ಮೇಡಮ್ ತಕ್ಷಣ ಇಲ್ಲಿಗೆ ಹೋಗಿ ಅಂತ ಹೇಳ್ತೀವಿ. ನಾವು ಬಂದಿದ್ದೀವಿ. ಬಂದಮೇಲೆ ಇಲ್ಲಿ ಏನು ಯಾವುದೇ ರೀತಿಯ ಕ್ವಾರಲ್ ಅಥವಾ ಏನೂ ಇರಲಿಲ್ಲ. ಜಸ್ಟ್ ಶಾಂತಯುತವಾಗಿ ಅವರು ಆಫೀಸರು ಭೇಟಿಯಾದ್ವಿ. ಅವರಿಗೆ ಎಷ್ಟೇ ಹೇಳಿದ್ವಿ, ಇಲ್ಲಿ ಲಾಸ್ಟ್ ಹಿಂದಿನ ವರ್ಷಗಳಲ್ಲೂ ಸಹ ಇಲ್ಲಿ ಆ, ಈ ಜಮೀನು ಮಂಜೂರಿಗೆ ಸ್ಥಳೀಯರ ತೀವ್ರ ಪ್ರತಿಭಟನೆ ಇದೆ. ರಾಸ್ತಾ ರೋಕೋ ಆಗಿದೆ. ಸಾವಿರ ಸಾವಿರ ಗಟ್ಟಲೆ ಜನರು ರಸ್ತೆಗೆ ಬಂದು ಬೀದಿಗಿಳಿದು ಸ್ಟ್ರೈಕ್ ಮಾಡಿದ್ದಾರೆ ಎಲ್ಲ ಅವರಿಗೆ ತಿಳಿಸಿದ್ವಿ. ಆಮೇಲೆ ಇದು ಒಂದು ಗ್ರಾಂಟ್ ಇದೆ ಈಗ. ಬಟ್ ಲಾಸ್ಟ್ ಅವ್ರು ಹೇಳೋ ಪ್ರಕಾರ, ಈಗ ಮಾಧವ್ ನಾಯ್ಕ್ ಸರ್ ಎಲ್ಲ ಅವ್ರ ಗ್ರೂಪ್ ಹೇಳೋ ಪ್ರಕಾರ ಆಲ್ರೆಡಿ ಇದ್ರ ಬಗ್ಗೆ ಮೀಟಿಂಗ್ ಸಹ ಉನ್ನತ ಮಟ್ಟದಲ್ಲಿ ಆಗಿತ್ತು. ಅವರಿಗೆ ಈ ಜಮೀನು ಬಿಟ್ಟು ಬೇರೆ ಪರ್ಯಾಯ ಜಮೀನು ಕೊಡ್ಲಿಕ್ಕೆ ಯೋಚನೆ ಆಗ್ ಆಗಿರ್ತದೆ. ಅದು ಏನಾಯ್ತು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಇದು ನಾವು ಡಿ ಸಿ ಮೇಡಮ್ ಗಮನಕ್ಕೆ ತರ್ತೀವಿ. ಸೊ ನೆಕ್ಸ್ಟ್ ಏನಂದ್ರೆ ಇಲ್ಲಿ ವಿಶೇಷವಾಗಿ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದೀವಿ, ಇನ್ನು ಮುಂದೆ ಈ ವಿಷಯ, ಯಾಕಂದ್ರೆ ಸ್ಥಳೀಯರದು ತೀವ್ರ ಪ್ರತಿಭಟನೆ ಇರೋದ್ರಿಂದ ನೀವು ಮುಂದೆ ಇಲ್ಲಿ ಬರುವ ಮುಂಚೆ ಆಡಳಿತಕ್ಕೆ ಮತ್ತು ಪೊಲೀಸಿಗೆ ತಿಳಿಸ್ಬೇಕು ಒಂದು. ಸೆಕೆಂಡ್ ಥಿಂಗ್, ನೇರವಾಗಿ ಯಾವುದೇ ಕಾಮಗಾರಿ ಕೈಗೊಳ್ಳಬಾರ್ದು. ಇದನ್ ಇದಕ್ಕೆ ಸೂಕ್ತವಾದ ಅಂದ್ರೆ ಸೂಕ್ತ ನಿರ್ಣಯ ಆಗ್ಬೇಕು. ಇದಕ್ಕೆ ಫೈನಲ್ ನಿರ್ಣಯ ಆದ್ಮೇಲೆ ನೀವು ಮುಂದಿನ ಏನು ಯೋಚನೆ ಮಾಡಬೇಕು. ಬಿಟ್ರೆ ನೀವು ನೇರವಾಗಿ ಈ ಥರ ಮಾಡಬೇಡಿ. ಯಾಕಂದ್ರೆ ಅವರು ಸ ಕೆಲವರೇ ಕೆಲವರು ಬರ್ತಾರೆ, ಬಟ್ ಸ್ಥಳೀಯರು ಇದನ್ನು ಮತ್ತು ಲಾಸ್ಟ್ ತ್ರೀ ಫೋರ್ ಇನ್ಸಿಡೆಂಟ್ಸ್ ನೋಡಿದ್ರೆ ಇದು ತುಂಬಾ ಸ್ಥಳೀಯರು ಇದನ್ನ ತುಂಬಾ ಇದಾಗಿ ತಗೊಂಡಿದ್ದು, ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಇಲ್ಲಿ ಅವ್ರದ್ದು ಏನಂದ್ರೆ, ಆದ್ರೆ ಇಲ್ಲಿ ಯಾವುದೇ ಬೇಡ, ಇದು ಬೀಚ್ ಇರುವುದೇ ಒಂದು ಕಾರವಾರ ಜನರಿಗೆ. ಸೊ ಈ ಬೀಚು ನಾವು ಕೊಟ್ಬಿಟ್ರೆ ನಾವು ಪೂರ್ತಿ ಮತ್ತೆ ಬೀಚ್ ಇಲ್ದಂಗೆ ಹಾಕ್ಬಿಡ್ತೀವಿ. ಇವನ್ ಕರಾವಳಿ ಊರಂತ ಹೆಸರಿಗೆ ಮಾತ್ರ ಉಳಿತದೆ, ಬೀಚ್ ಎಲ್ಲ ನಮ್ಮ ಕೈಯಲ್ಲಿರಲ್ಲ ಅಂತ. ಸೊ ಅವ್ರದ್ದು ಈಗ ನಾವು ತಗೊಂಡಿದ್ದೀವಿ, ಅವ್ರದ್ದು ಏನು ಮನವಿ ಇದೆ ಮತ್ತೆ ಇವ್ರದ್ದು ನಾವು ಹೇಳ್ಕೊಂಡ್ಬಿಟ್ಟು. ಸೊ ಇವ್ರಿಗೆ ನಾವು ಕೇಳಿದ್ವಿ ಯಾವ ಉದ್ದೇಶಕ್ಕಾಗಿ ಅಂತ. ಇಲ್ಲಿ ಅವ್ರು ಹೇಳೋ ಪ್ರಕಾರ ಇಲ್ಲಿ ಅವ್ರೇನೋ ಟವರ್ ಮಾಡ್ತಾರೆ ಮತ್ತೆ ಇಲ್ಲಿ ಚೈನ್ ಲಿಂಕ್ ಫೆನ್ಸಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಬಟ್ ಏನೇ ಇದ್ರೂ ಇದು ಡಿಸಿಷನ್ ಉನ್ನತ ಮಟ್ಟದಲ್ಲೇ ಆಗಬೇಕು, ಬಿಟ್ರೆ ಮತ್ತೆ ಎಲ್ಲರಿಗೆ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡೇ ಆಗಬೇಕು. ಸೊ ಇದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದುಬಿಟ್ಟು ಮುಂದೆ.
ಡಿವೈಎಸ್ಪಿ ಗಿರೀಶ್, ಪಿಎಸ್ಐ ಉದ್ದಪ್ಪ, ಜನಶಕ್ತಿ ವೇದಿಕೆಯ ಮಾಧವ ನಾಯ್ಕ್, ಬಾಬು ಶೇಖ್, ರಾಜನ್ ಬಾನಾವಳಿ, ರೋಹಿದಾಸ್ ಬಾನಾವಳಿ, ದಿನೇಶ್ ಬಾನಾವಳಿ ಹಾಗೂ ಸ್ಥಳೀಯ ಮೀನುಗಾರರು ಇದ್ದರು. Canara plus news, Karwar.